ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಇವತ್ತು ಅವರು ಬರ್ತಾ ಅವರೆಕಾಯಿ ತಂದಿದ್ದರು, ಉಪ್ಪು ಸಾಂಬಾರು ಮಾಡು ಅಂತೇಳಿ. ಸೊ ಸೊನೆ ಇರೋ ಕಾಯಲ್ಲಿ ಉಪ್ಸಾರು ಮಾಡಿದ್ರೆ ಉಪ್ಸಾರಂತೂ ಸೂಪರಾಗಿರುತ್ತೆ. ನಾನು ಯಾವ ರೀತಿ ಉಪ್ಸಾರು ಮಾಡ್ತೀನಿ ಅಂತ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವೀಡಿಯೋನ ಯಾರೂ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ, ವೀಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆ ನಾನು ಯಾವ ಮೆಥಡಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ ಅದೇ ರೀತಿ ನೀವು ಮಾಡಿ, ನೀವೇ ಕಮೆಂಟ್ಸ್ ಮಾಡ್ತೀರಾ ಯಾವ ಥರ ಬಂತು ಅಂತೇಳಿ. ನಾನಿಲ್ಲಿ ಬಿಸಿನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಕಾದಿರೋ ಬಿಸಿನೀರಿಗೆ ಒಂದು ಟೊಮೊಟೊ ಹಾಗೆ ಒಂದು 5 ಮೆಣಸಿನ್ಕಾಯಿ ಮತ್ತು ಕಾಳನ್ನ ಹಾಕಿದ್ದೀನಿ. ಸೊ ಕಾಳು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಉಪ್ಪು ಸಾಂಬಾರು ಮಾಡ್ತೀನಿ ಅಂದಾಗ ಸೊನೆ ಅವರೆಕಾಯಿ ತಂದು ಮಾಡಿದ್ರೆ ಉಪ್ಪು ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಮುದ್ದೆ ಊಟ ಮಾಡೋರು ಎರಡು ಮುದ್ದೆ ಊಟ ಮಾಡ್ತಾರೆ. ಇವತ್ತು ನಾನು ಮಾಡಿರೋ ಸಾಂಬಾರಂತೂ ತುಂಬ ಚೆನ್ನಾಗಿತ್ತು. ಇವಾಗ ನೀವು ನೋಡ್ತಾ ಇರ್ಬೋದು ಕಾಳು ಬೆಂದಿದೆ. ಸೊ ನೆಕ್ಸ್ಟ್ ಇವಾಗ ಇದಕ್ಕೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ್ಮೇಲೆ ಮತ್ತೆ ಒಂದೆರಡು ಕುದಿ ಕುದಿಸ್ತಾ ಇದ್ದೀನಿ. ಏನಕ್ಕಂದರೆ ಉಪ್ಪೆಲ್ಲ ಕಾಳು ಹಿಡಿಬೇಕಲ್ಲ, ಅದಕ್ಕೋಸ್ಕರ. ಸೊ ಯಾವಾಗಲೂ ಅಷ್ಟೇ ಒಂದೇ ರೀತಿ ಉಪ್ಪು ಸಾಂಬಾರು ಮಾಡಿ ಬೇಜಾರಾಗಿದೆ ಅಂತ ಹೇಳಿದಾಗ ಈ ರೀತಿ ಒಂದು ಸಲ ಉಪ್ಪು ಸಾಂಬಾರು ಮಾಡಿ ನಿಜವಾಗ್ಲೂ ಟೇಸ್ಟ್ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದರೆ, ನಾನು ವೀಡಿಯೋ ಫಸ್ಟಲ್ಲೇ ಹೇಳಿದೆ ಕಮೆಂಟ್ಸ್ ಮಾಡ್ತೀರಾ ನೀವೇ ಅಂತ. ಸೊ ಸಾಂಬಾರು ನಾನು ಯಾವ ಮೆಥಡಲ್ಲಿ ಮಾಡಿದೆ ಅದೇ ರೀತಿ ನೀವು ಮಾಡಿ, ಸಾಂಬಾರು ಮಾಡಿದ್ಮೇಲೆ ಕಮೆಂಟ್ಸ್ ಮಾಡಿ ಯಾವ ರೀತಿ ಬಂತು ಅಂತೇಳಿ. ಇವಾಗ ಕಾಳೆಲ್ಲ ಬೆಂದಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಮಿಕ್ಸಿ ಜಾರನ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಮೆಣಸು, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆ ನಾನು ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಕಾಳು ಬೇಯಿಸ್ಕೊಂಡಿದ್ನಲ್ಲ ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇವಾಗ ಇದನ್ನು ರುಬ್ಕೋತೀನಿ. ನಾನು ಸ್ವಲ್ಪ ತರ್ತರಿಯಾಗೆ ರುಬ್ಕೋತೀನಿ, ಫುಲ್ ಸಣ್ಣಕ್ಕೆ ರುಬ್ಕೊಳ್ಳೋದಿಲ್ಲ. ಹಾಗೆ ಕಾಳು ಬೆಂದಮೇಲೆ ಒಂದು ಜಾಲರಿ ಬಟ್ಲಿಗೆ ಸೋರಾಕಬೇಕು. ಆ ಕಾಳು ಬೆಂದಿರೋ ನೀರು ಕೂಡ ಹೊರ್ಗಡೆ ಹಾಕಬೇಡಿ. ಸೊ ಅದನ್ನು ಸಾಂಬಾರ್ಗೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ನಾನು ತರ್ತರಿಯಾಗಿ ರುಬ್ಕೋತೀನಿ. ಸೊ ಇವಾಗ ಇದು ರುಬ್ಕೊಂಡಾಯಿತು. ಇವಾಗ ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ರುಬ್ಕೊಂಡಿದ್ದೀನಿ ಅಂತ. ಇವಾಗ ನಾನು ಯಾವ ಪಾತ್ರೆಯಲ್ಲಿ ಕಾಳನ್ನ ಬೇಯಿಸ್ಕೊಂಡೆ ಅದೇ ಪಾತ್ರೆನ ಸಾಂಬಾರು ಮಾಡೋದಕ್ಕೆ ಯೂಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು 3 ಟೀ ಸ್ಪೂನ್ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ, ಈರುಳ್ಳಿ ಅಂದರೆ ತುಂಬ ಜಾಸ್ತಿ ಆಗ್ತಾಯಿಲ್ಲ, ಸೊ ಸ್ವಲ್ಪ ಈರುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿಲಿ ಅರ್ಧ ಮಾಡಿ, ಅರ್ಧದಲ್ಲಿ ಇನ್ನೂ ಸ್ವಲ್ಪ ಕಮ್ಮಿನೇ ಮಾಡಿದ್ದೀನಿ. ಹಾಗೆ ಒಂದು ಮೆಣಸಿನ್ಕಾಯಿ, ಹಾಗೆ ಒಂದೆರಡು ಕರಿಬೇವಲ್ಲೇ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಇವಾಗ ನಾನು ಏನು ಮಸಾಲೆನ ರುಬ್ಕೊಂಡಿದ್ದೀನಿ ಅದನ್ನು ಎಣ್ಣೆ ಒಳಗಡೆ ಹಾಕಿ ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ವೀಡಿಯೋ ಮಾಡುವಾಗ ಅದು ವೀಡಿಯೋ ಆಗಿಲ್ಲ. ಸೊ ಇವಾಗ ಇದು ಹಸಿ ಸ್ಮೆಲ್ ಹೋಗೋ ತನಕ ಈಗ ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಇವಾಗ ನೀಟಾಗಿ ಫ್ರೈ ಆಗಿದೆ. ನೆಕ್ಸ್ಟ್ ಇವಾಗ ಯಾವ ಮಿಕ್ಸಿ ಜಾರಲ್ಲಿ ಖಾರನ ರುಬ್ಕೊಂಡಿದ್ದೆ ಆ ಜಾರ್ಗೆ ಕಾಳು ಬೆಂದಿರುತ್ತಲ್ಲ ಆ ನೀರನ್ನ ಹಾಕ್ಬಿಟ್ಟು ಮಿಕ್ಸಿ ಜಾರಲ್ಲಿ ಉಳಿದಿರೋ ಮಸಾಲೆ ಎಲ್ಲನೂ ನೀಟಾಗಿ ಸಾಂಬಾರು ಒಳಗಡೆ ಹಾಕ್ತಾಯಿದ್ದೀನಿ. ಸೊ ನಿಮಗೆ ಸಾಂಬಾರು ಎಷ್ಟು ಬೇಕೋ ಆ ರೀತಿ ಮಾಡ್ಕೋಬೋದು. ಇವಾಗ ನೀವು ನೋಡ್ತಾ ಇರ್ಬೋದು, ಸೊ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಫ್ಲೇವರ್ ಕೂಡ ಅಷ್ಟೇ ಚೆನ್ನಾಗಿ ಬರ್ತಿದೆ. ಆದರೆ ಫ್ಲೇವರ್ ಯಾವ ರೀತಿ ಬರ್ತಿದೆ ಅಂತ ನಿಮಗಂತೂ ಗೊತ್ತಾಗೋದಿಲ್ಲ, ಮೊಬೈಲಲ್ಲಿ ಅದೊಂದು ಆಪ್ಷನ್ ಇಲ್ಲ. ಸೊ ಅದು ಬಂದ್ಬಿಟ್ರಂತೂ ನಿಜವಾಗ್ಲೂ ಗಮನದಲ್ಲೇ ಹೊಟ್ಟೆ ತುಂಬೋಗುತ್ತೆ, ಅಷ್ಟು ಚೆನ್ನಾಗಿತ್ತು ಸಾಂಬಾರು.
ಸೊ ಇವಾಗ ಸಾಂಬಾರು ಒಂದೆರಡು ಕುದಿ ಕುದಿಬೇಕು. ಹಾಗೆ ಸಾಂಬಾರಿಗೆ ಉಪ್ಪು ಹಾಕಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಹಾಕಿ, ಏನಕ್ಕೆ ಕಾಳು ಬೇಯಬೇಕಾದ್ರೆ ಆಲ್ರೆಡಿ ಉಪ್ಪು ಹಾಕಿರ್ತೀವಿ, ಮತ್ತು ಅದ್ರದ್ದು ನೀರು ಕೂಡ ಇದ್ರೊಳಗಡೆ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ. ಸೊ ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಟೇಸ್ಟ್ ನೋಡಿದಾಗ ಒಂದು ಸ್ವಲ್ಪ ಸಪ್ಪೆ ಅಂತ ಅನ್ನಿಸ್ತಾ ಇತ್ತು, ಅದಕ್ಕೆ. ನಾರ್ಮಲಾಗಿ ಉಪ್ಪು ಸಾರು ಮಾಡಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಈ ರೀತಿ ಉಪ್ಪು ಸಾಂಬಾರು ಮಾಡಿದ್ರೆ 10 ನಿಮಿಷಕ್ಕಾಗುತ್ತೆ. ಏನಕ್ಕಂದರೆ ಕಾಳೆಲ್ಲ ಆಲ್ರೆಡಿ ಬೇಯಿಸ್ಕೊಂಡಿರ್ತೀವಿ, ಮತ್ತು ಕಾಳನ್ನ ಆಡಿಸಿ ಮಾಡೋದಲ್ವ, ಸೊ ಬೇಗ ಆಗುತ್ತೆ ಈ ಸಾಂಬಾರು. ಇವಾಗ ಸಾಂಬಾರಿಲ್ಲಿ ರೆಡಿ ಆಯಿತು. ಸೊ ಈ ಥರ ಒಂದು ಸಲ ಸಾಂಬಾರು ಮಾಡಿ ತುಂಬ ಚೆನ್ನಾಗಿ ಬಂತು ಸಾಂಬಾರಂತೂ. ಹಾಗೆ ಇವಾಗ ಇಲ್ಲಿ ಪಲ್ಯ ಮಾಡೋದಕ್ಕೆ ಎಣ್ಣೆನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಎಣ್ಣೆ ಕಾದಿದೆ. ಇವಾಗ ಫಸ್ಟು ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಿದ್ಮೇಲೆ ನೆಕ್ಸ್ಟು ಒಂದು 4 ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಳಿ, ಏನಕ್ಕಂದರೆ ನಾವಿಲ್ಲಿ ಖಾರ ಪುಡಿನ ಯೂಸ್ ಮಾಡೋಂಗಿಲ್ಲ, ಅದಕ್ಕೋಸ್ಕರ. ಹಾಗೆ ಇವಾಗ ಕರಿಬೇವು ಎಲೆನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇವಾಗ ಒಂದು 3 ಈರುಳ್ಳಿನ ಕುಯ್ಕೊಂಡಿದ್ದೀನಿ. ನಾನು ಉದ್ದ ಉದ್ದ ಕಟ್ ಮಾಡ್ಕೊಂಡಿಲ್ಲ, ಸೊ ಈ ರೀತಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ನೀವೇನಾದರೂ ಉದ್ದು ಕಟ್ ಮಾಡ್ತೀನಿ ಅಂದರೆ ಮಾಡ್ಕೋಬೋದು. ಸೊ ಇವಾಗ ಈರುಳ್ಳಿನ ಹಾಕಿದ್ಮೇಲೆ ನೀಟಾಗಿ ಎಣ್ಣೆ ಒಳಗಡೆ ಫ್ರೈ ಮಾಡ್ಕೋಬೇಕು. ಆಮೇಲೆ ಈರುಳ್ಳಿಗೆ ಒಂದು ಸ್ವಲ್ಪ ಸಾಲ್ಟ್ ಹಾಕಬೇಕು, ಏನಕ್ಕಂದ್ರೆ ಆವಾಗಲೇ ಕಾಳಿಗೆ ಉಪ್ಪು ಹಾಕಿದ್ದೀವಲ್ಲ, ಅದಕ್ಕೋಸ್ಕರ. ಕಾಳಿಗೆ ಲಾಸ್ಟಲ್ಲಿ ಏನಾದರೂ ಸಪ್ಪೆ ಅನಿಸಿದ್ರೆ ನೀವು ಉಪ್ಪಿನ ಪುಡಿ ಹಾಕ್ಕೋಬೋದು, ಇಲ್ಲ ಕರೆಕ್ಟಾಗಿದೆ ಅಂತ ಹೇಳಿದ್ರೆ ಹಾಕೋದಕ್ಕೆ ಹೋಗಬೇಡಿ. ಇವಾಗ ನೀಟಾಗಿ ಎಣ್ಣೆ ಒಳಗಡೆ ಫ್ರೈ ಮಾಡ್ಕೋಬೇಕು. ಸೊ ಎಣ್ಣೆಲಿ ಎಷ್ಟು ಈರುಳ್ಳಿನ ಫ್ರೈ ಮಾಡ್ತೀವಿ ಅಷ್ಟು ಚೆಂದ. ಹಾಗೆ ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಲಾಸ್ಟಲ್ಲಿ ಹಾಕ್ತಾರೆ, ನಾನು ಈರುಳ್ಳಿ ಫ್ರೈ ಮಾಡಬೇಕಾದ್ರೇ ಹಾಕ್ಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಈ ಥರನೂ ಮಾಡ್ತೀನಿ ನಾನು, ಆ ಥರನೂ ಮಾಡ್ತೀನಿ. ಇವಾಗ ನೀಟಾಗಿ ಎಲ್ಲನೂ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗಿದೆ. ಹಾಗೆ ಇವಾಗ ಒಂದು ಸ್ವಲ್ಪ ಸಾಲ್ಟನ್ನ ಹಾಕ್ತಾಯಿದ್ದೀನಿ, ತುಂಬ ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಸಾಲ್ಟನ್ನ ಹಾಕಿ ಮತ್ತೆ ಎಲ್ಲನೂ ನೀಟಾಗಿ ಫ್ರೈ ಮಾಡಬೇಕು. ಇವಾಗ ಇದು ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗಿದೆ. ಹಾಗೆ ಇವಾಗ ನಾನು ಬೇಯಿಸ್ಕೊಂಡು ಇಟ್ಕೊಂಡಿರೋ ಕಾಳು ಕೂಡ ಹಾಕ್ತಾಯಿದ್ದೀನಿ, ಜೊತೆಗೆ ಕಾಯಿ ತುರಿನೂ ಹಾಕ್ತಾಯಿದ್ದೀನಿ. ಇವಾಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಉರಿನ ಕಮ್ಮಿ ಮಾಡಿ ಒಂದು 5 ನಿಮಿಷ ಕಮ್ಮಿ ಫ್ಲೇವರಲ್ಲೇ ಇದನ್ನು ಫ್ರೈ ಮಾಡಬೇಕು. ಏನಕ್ಕಂದರೆ ಆಲ್ರೆಡಿ ಕಾಳು ಬೆಂದಿದೆ, ಆದರೂ ಈರುಳ್ಳಿಲೆಲ್ಲ ಸ್ವಲ್ಪ ಮಸಾಲೆ ಎಲ್ಲ ಹಿಡಿಲಿ ಅಂತೇಳಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಇವಾಗ ಫ್ರೈ ಆಗಿದೆ. ಸೊ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಅದು ಅಲ್ಲದೆ ಇದು ಬಂದು ಸೊನೆ ಅವರೆಕಾಯಲ್ಲೇ ನಾನು ಮಾಡಿರೋದು. ಸೊ ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಹಸಿಕಾಳು ಸೀಸನಲ್ಲಿ ಏನೇನೆಲ್ಲ ಮಾಡ್ಕೊಂಡು ತಿನ್ಬೋದು ಅದನ್ನೆಲ್ಲ ಮಾಡ್ಕೊಂಡು ತಿನ್ಬಿಡ್ಬೇಕು. ಏನಕ್ಕೆ ಇನ್ನು ಮತ್ತೆ ಮುಂದಿನ ವರ್ಷದ ತನಕ ಕಾಯಬೇಕು. ಅಲ್ಲಿ ತನಕ ಯಾರು ಇರ್ತಾರೋ ಇರಲ್ವೋ ನಮಗಂತೂ ಗೊತ್ತಿಲ್ಲ. ಸೊ ಇವಾಗಂತೂ ಬದುಕಿರ್ತೀವಿ ಅನ್ನೋದ್ರ ಮೇಲೆ ಗ್ಯಾರಂಟಿನೇ ಇಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ಸಾಂಬಾರು ಕೂಡ ರೆಡಿ ಆಯಿತು, ಹಾಗೆ ಪಲ್ಯ ಕೂಡ ರೆಡಿ ಆಯಿತು. ಇನ್ನಿಲ್ಲಿ ಮುದ್ದೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಸೊ ನೀರು ಚೆನ್ನಾಗಿ ಕಾಯಬೇಕು. ಏನಕ್ಕಂದರೆ ನೀರು ಬೆಚ್ಚಗಿದ್ದಾಗ ಹಸಿಟ್ಟನ್ನ ಹಾಕ್ಕೊಂಡು, ಅಂದರೆ ಹಿಟ್ಟನ್ನ ಹಾಕ್ಕೊಂಡು ತಿರ್ಗಕ್ಕೆ ಹೋದರೆ ಗಂಟಾಗುತ್ತೆ. ಹಾಗೆ ನೀರು ಚೆನ್ನಾಗಿ ಕಾದಿರಬೇಕು, ಅಂದರೆ ಫುಲ್ ಮಳ್ತಾ ಇರಬಾರ್ದು, ಮೀಡಿಯಮಾಗಿ ಕಾದಿರಬೇಕು. ಸೊ ನಮ್ಮ ಕೈಗೆ ಕೈ ಹಾಕಿದಾಗ ನೀರೊಳಗಡೆ ಅದು ಸುಡೋ ರೀತಿ ಇರಬೇಕು. ಇಲ್ಲ ಅಂದರೆ ಹಿಟ್ಟು ಗಂಟಾಗ್ಬಿಡುತ್ತೆ. ನೀರು ತುಂಬ ಜಾಸ್ತಿ ಕಾದಿದ್ರೂ ಹಿಟ್ಟು ಗಂಟಾಗ್ಬಿಡುತ್ತೆ, ಇಲ್ಲ ಲೈಟಾಗಿ ಕಾದಿದ್ರೂ ಹಿಟ್ಟು ಗಂಟಾಗ್ಬಿಡುತ್ತೆ. ಈ ಟಿಪ್ಸ್ನ ನೀವು ಫಾಲೋ ಮಾಡಿ, ಹಿಟ್ಟು ಒಂದು ಸ್ವಲ್ಪ ಕೂಡ ಗಂಟಾಗೋದಿಲ್ಲ. ಇವಾಗ ನೀವು ನೋಡ್ತಾ ಇರ್ಬೋದು, ಹಿಟ್ಟನ್ನ ತಿರುಗಬೇಕಾದ್ರೆ ಒಂದು ಸ್ವಲ್ಪ ಗಟ್ಟಿಗೆ ತಿರುಗಿ, ತೆಳ್ಳಗೆ ತಿರುಗಿದ್ರೆ ಏನಾಗ್ಬಿಡುತ್ತೆ ಅಂದರೆ ಅದು ಹುಕ್ಕು ಬಂದು ಚೆಲ್ಲೋಗ್ಬಿಡುತ್ತೆ. ಸೊ ಗಟ್ಟಿಯಾಗಿ ತಿರುಗಿದ್ರೆ ಏನೂ ಆಗೋದಿಲ್ಲ, ಮತ್ತು ಗಂಟು ಕೂಡ ಆಗೋದಿಲ್ಲ. ಹಾಗೆ ಲಾಸ್ಟಲ್ಲಿ ಈ ರೀತಿ ಹಿಟ್ಟನ್ನ ಹಾಕಬೇಕಾದ್ರೆ ಒಂದು ಸ್ವಲ್ಪ ಕಮ್ಮಿನೇ ಹಾಕಿ, ಏನಕ್ಕಂದರೆ ತಿರುಗಬೇಕಾದ್ರೆ ಸ್ವಲ್ಪ ಬಿರ್ಸಾಗ್ಬಿಟ್ರೆ ಮುದ್ದೆ ತಿನ್ನೋದಕ್ಕೂ ಬೇಜಾರಾಗುತ್ತೆ, ಅಂದರೆ ನುಂಗೋದಕ್ಕೂ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಸೊ ಎಷ್ಟು ಮುದ್ದೆ ಸಾಫ್ಟಾಗಿದೆ ಅಂತ ಹೇಳಿದ್ರೆ ಈ ರೀತಿ ಮುದ್ದೆ ಮಾಡಿದ್ರೆ 2 ಮುದ್ದೆ ಅಲ್ಲ 3 ಮುದ್ದೆ ಬೇಕಾದರೂ ತಿಂದ್ಬಿಡ್ಬೋದು. ಸೊ ಈ ರೀತಿ ಉಪ್ಪು ಸಾಂಬಾರು ಮಾಡಿಕೊಂಡು ಈ ಥರ ಮುದ್ದೆನ ತೆಳ್ಳಗೆ ಮಾಡಿಕೊಂಡು ತಿಂತಾಯಿದ್ರೆ ಸಾಂಬಾರಂತೂ ಸೂಪರಾಗಿರುತ್ತೆ. ಸಾಂಬಾರಿಗೆ ಬೇಕಂದರೆ ನೀವು ಮೆಣಸಿನ್ಕಾಯಿ ಖಾರ ಇದ್ದರೆ ಬೇಕಂದ್ರೆ ಹಾಕೋಬೋದು, ಖಾರ ಕಮ್ಮಿ ಆದರೆ. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.